Hi friends, good evening. ಈಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೆನ್ನೆ ಲಾಗ್ ಹಾಕೋಕ್ಕಾಗಲಿಲ್ಲ, ಯಾಕಂತ ಹೇಳಿ ಹೇಳಿದ್ರೆ ಸ್ವಲ್ಪ ಶೀತ ಆಗಿಬಿಟ್ಟಿತ್ತು ನನಗೆ. ಹಾಗಾಗಿ ಮಾತಾಡೋಕ್ಕೆಲ್ಲ ಸರಿ ಆಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಲಾಗ್ ಹಾಕೋಕ್ಕೆ ಹೋಗಲಿಲ್ಲ. ಈಗ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಸಂಜೆಗೆ ಅವರೆಕಾಳು ಇದ್ಕವರೆಕಾಳು ಪಲ್ಯ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಮೊಟ್ಟೆ ಹಾಕ್ಬಿಟ್ಟು, ನಾಟಿ ಕೋಳಿ ಮೊಟ್ಟೆ ತೊಗೊಂಡಿದ್ದೆ ಇಲ್ಲೇ ಪಕ್ಕದ ಮನೆಯವ್ರ ಹತ್ರ. ಅದನ್ನು ಹಾಕ್ಬಿಟ್ಟು ಒಳ್ಳೇದೊಂದು ಪಲ್ಯ ಮಾಡಿಬಿಡೋಣ. ಈ ಸರಿ ಮಾಡೇ ಇಲ್ಲ, ಅದಕ್ಕೆ ಮಾನ್ಯ ಮೌನ ಇಬ್ಬರು ಕಾಯ್ತಾ ಇದ್ದಾರೆ, ಯಾಕೆ ಮಾಡ್ತಿಲ್ಲ ಅದನ್ನು, ಅದನ್ನು ಬಿಟ್ಟು ಬೇರೆ ಎಲ್ಲ ಮಾಡ್ತಿದ್ದೀರಲ್ಲ ಅಂತ ಹೇಳಿ. ಅದಕ್ಕೆ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ತಾ ಇರೋದಕ್ಕೆ ಈಗ ವಿಡಿಯೋ ಕರೆಕ್ಟಾಗಿ ಆಗ್ತಾ ಇದೆ ಫ್ರೆಂಡ್ಸ್, ಇಲ್ಲಾಂದರೆ ವಿಡಿಯೋ ಮಾಡ್ತಿರ್ಲಿಲ್ಲ, ಮೌನಂಗೆ ಬಿಡೋಳು. ಇವತ್ತು ಮಾನ್ಯನೇ ಬಂದಿದ್ದಾಳೆ ವಿಡಿಯೋ ಮಾಡೋದಕ್ಕೆ. ಬನ್ನಿ ಈಗ ಶುರು ಮಾಡೋಣ. ಹಿಂಗೆ ಮಾತಾಡ್ತಿದ್ರೆ ಮತ್ತೆ ಸಿಟ್ಟು ಬಂದು ಫೋನ್ ಎಸ್ದು ಹೋಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಈಗ ಅವರೆಕಾಳು ಚಿತಕ್ಸಿಟ್ಕೊಂಡಿದ್ದೀನಿ. ಇದೊಂಚೂರು ನೀರು ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೋತೀನಿ ಅವರೆಕಾಳನ್ನು. ಹಿತ್ಕವರೆ ಕಾಳನ್ನು ಹಿಂದಿನ ದಿನ ರಾತ್ರಿ ನೆನೆಸಿ ಇಟ್ಟಿದ್ದೆ ನಾನು ಚಿತಕ್ಸೋಕ್ಕೆ ಅಂತೇಳ್ಬಿಟ್ಟು. ಇವತ್ತು ಮಧ್ಯಾಹ್ನ ಎಲ್ಲ ಕುತ್ಕೊಂಡು ಚಿತಕ್ಸಿಟ್ಕೊಂಡಿದ್ದೆ. ಹಾಗಾಗಿ ಒಂದೊಂದು ಸರಿ ಏನಾಗ್ಬಿಡುತ್ತೆ, ಸ್ವಲ್ಪ ಜಾಸ್ತಿ ನೆನೆಸಿಟ್ಬಿಟ್ವು ಅಂದರೆ ಒಂದೊಂದು ಸರಿ ಸ್ಮೆಲ್ ಬಂದಾಗ ಆಗ್ಬಿಡುತ್ತೆ. ಸ್ಮೆಲ್ ಏನು ಬಂದಿರಲಿಲ್ಲ. ಈಗ ಚಳಿ ತುಂಬ ಇರೋದ್ರಿಂದ ಬೇಗ ಯಾವ ವಸ್ತುನೂ ಹಾಳಾಗೋದಿಲ್ಲ. ಸಾಂಬಾರಾಗಲಿ ರೈಸ್ ಆಗಲಿ ಕಾಳುಗಳು ಚಿತಕ್ಸಿಟ್ರೆ ಇದು ಯಾವುದೂ ಹುಳಿ ಬರೋದಿಲ್ಲ ಬೇಗ. ಆದರೂ ಒಂದು ಸರಿ ವಾಶ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ವಾಶ್ ಮಾಡ್ಕೊತಿದ್ದೀನಿ. ಪಲ್ಯಕ್ಕೆ ಒಗ್ಗರಣೆಗೆ ಎಣ್ಣೆ ಹಾಕ್ಕೋತಾ ಇದ್ದೆ. ಎಣ್ಣೆ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಹಸಿ ಮಸಾಲೆ ಹಾಕ್ಬಿಟ್ಟು ಪಲ್ಯ ಮಾಡೋದು ಬೇಡ, ಸ್ವಲ್ಪ ಫ್ರೈ ಮಾಡ್ಕೊಂಡು ಮಾಡೋಣ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಅನ್ನಿಸ್ತು. ಹಾಗಾಗಿ ಎಣ್ಣೆನ ಸ್ವಲ್ಪ ತೆಗೆದಿಟ್ಕೊಂಡು ಸ್ವಲ್ಪನೇ ಎಣ್ಣೆ ಸೇರಿಸ್ಕೊಂಡು ಶುಂಠಿ ಬೆಳ್ಳುಳ್ಳಿ ಹಾಗೆ ಈರುಳ್ಳಿನ ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕಷ್ಟೇ, ಫುಲ್ ಕೆಂಪಾಗೋವರೆಗೂ ಎಲ್ಲ ಬೇಡ. ನಾನು ಈ ಪಲ್ಯಕ್ಕೆ ಮೊಟ್ಟೆ ಹಾಕ್ತಾಯಿದ್ದೀನಲ್ವ, ಹಾಗಾಗಿ ಮಟನ್ ಸಾಂಬಾರು ಪುಡಿ ಬಳಸ್ಕೊಂಡು ಮಾಡ್ತಾಯಿದ್ದೀನಿ. ಮಟನ್ ಸಾಂಬಾರು ಪುಡಿ ಇಲ್ಲ ನಿಮ್ಮ ಹತ್ರ, ಬರೀ ಅಚ್ಕಾರದ ಪುಡಿ ಧನಿಯಾ ಪುಡಿ ಇದೆ, ಅದನ್ನು ಬಳಸ್ಕೊಂಡು ಮಾಡ್ಕೋತೀವಿ ಅಂತ ಹೇಳಿದ್ರೆ ಈ ಟೈಮಲ್ಲೇ ನೀವು ಒಂದೆರಡು ಪೀಸ್ ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ಎಂಟರಿಂದ ಹತ್ತು ಕಾಳು ಮೆಣಸು, ಒಂದು ಏಲಕ್ಕಿ ಇದಿಷ್ಟನ್ನು ಸೇರಿಸ್ಕೊಂಡು ಒಗ್ಗರಣೆ ಜೊತೆ ಫ್ರೈ ಮಾಡ್ಕೊಳ್ಳಿ. ಈಗ ಒಂದು ಟೊಮೆಟೊ ಸೇರಿಸ್ಕೊಂಡಿದ್ದೀನಿ, ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡು ಅದ್ರ ಜೊತೆ ಒಂದು ಇಡಿಯಷ್ಟು ಕಾಯಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬಿಡ್ತೀನಿ. ಕಾಯಿ ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಕೆಂಪಾಗುತ್ತಲ್ಲ, ಆ ಥರ ಆದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೀವು ಫ್ರೈ ಮಾಡಿಕೊಂಡು ಮಾಡ್ಕೊಳ್ಬೋದು ಈ ಪಲ್ಯನ, ಹಾಗೆ ಕೂಡ ಮಾಡ್ಕೋಬೋದು. ಇದೇ ರೀತಿಯೇ ಮಾಡಬೇಕಂತ ಏನಿಲ್ಲ. ಇದ್ಕವರೆ ಕಾಳು ಪಲ್ಯ ಯಾವ ರೀತಿ ಮಾಡಿಕೊಂಡ್ರು ರುಚಿಯಾಗತ್ತೆ. ಈ ಥರ ಮಾಡಿಕೊಂಡ್ರೆ ಟೇಸ್ಟ್ ಇನ್ನಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ, ಇನ್ನೇನು ಅಲ್ಲ. ಈಗ ಅದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಾಗೆ ಇದಕ್ಕೆ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ಈಗ ಇದಕ್ಕೆ ಒಂದು ಟೊಮೆಟೊನ ಅದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿರಲಿ. ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಳ್ಳೋಣ.
ಈಗ ಹಿತಕವರೆ ಕಾಳನ್ನೆಲ್ಲ ಇದಕ್ಕೆ ಸೇರಿಸ್ಕೊಂಬಿಡೋಣ. ಹಿತಕವರೆ ಕಾಳು ಪಲ್ಯ ನಾನು ಸುಮಾರು ಸರಿ ಶೇರ್ ಮಾಡಿದ್ದೀನಿ. ಈಗ ಯಾರು ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಶೇರ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಲಾಸ್ಟ್ ಇಯರು ಶೇರ್ ಮಾಡಿದ್ದೀನಿ ಈ ಪಲ್ಯನ, ಬೇಕಾದರೆ ಅದನ್ನು ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಈಗ ಹಿತಕವರೆ ಕಾಳೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಒಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ಉಪ್ಪು ಸೇರಿಸ್ಕೊಂಡ್ಮೇಲೆ ಚೆನ್ನಾಗಿ ಇನ್ನೊಂದು ಸರಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಮೀಡಿಯಮ್ ಫ್ಲೇಮ್ ಮಾಡಿ ಬಿಟ್ಬಿಡೋಣ. ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗುತ್ತೆ. ಆ ನೀರು ಪೂರ್ತಿ ಡ್ರೈ ಆಗಬೇಕು. ಆ ನೀರೆಲ್ಲ ಡ್ರೈ ಆದ್ರೇ ನಿಮಗೆ ಪಲ್ಯ ಟೇಸ್ಟಿಯಾಗಿ ಚೆನ್ನಾಗಾಗೋದು. ಆ ನೀರು ಜೊತೆನೇ ಮಸಾಲೆ ಎಲ್ಲ ಸೇರಿಸ್ಕೊಂಡ್ಬಿಟ್ರೆ ಅಷ್ಟು ರುಚಿ ಅಂತ ಅನಿಸಲ್ಲ. ಅದು ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದೆಲ್ಲ ತಣ್ಣಗಾಗಿದೆ. ಈಗ ಇದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಿದ್ದೀನಿ. ಹಾಗೆ ಮಟನ್ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಇದಕ್ಕೆ ಕಡಲೆ ಎಲ್ಲ ಏನೂ ಸೇರಿಸ್ಕೊಳ್ಳೋಕೆ ಹೋಗಬೇಡಿ. ಬರೀ ಹಿತಕವರೆ ಕಾಳು ಹಾಕ್ಬಿಟ್ಟು ಪಲ್ಯ ಮಾಡ್ತಾ ಇರೋದ್ರಿಂದ ಅದು ಸ್ವಲ್ಪ ಗಟ್ಟಿಯಾಗಿ ಆಗಿಬಿಡುತ್ತೆ ಪಲ್ಯ ತಣ್ಣಗಾದಮೇಲೆ. ಹಾಗಾಗಿ ಇದಕ್ಕೆ ಕಡಲೆ ಏನೂ ಸೇರಿಸ್ಕೊಬೇಡಿ. ನೀರು ಸೇರಿಸ್ಕೊಂಡು ಫೈನ್ ಪೇಸ್ಟಾಗಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಈಗ ನೀರೆಲ್ಲ ಫುಲ್ಲು ಡ್ರೈ ಆಗಿದೆ. ತೋರಿಸ್ತೀನಿ ನೋಡಿ ಇನ್ನೊಂದು ಸರಿ. ನೋಡ್ತಿದ್ದೀರಲ್ವ, ಒಂದು ಚೂರು ನೀರಿನ ಅಂಶ ಇಲ್ಲ. ಈ ರೀತಿ ನೀರು ಪೂರ್ತಿ ಎಲ್ಲ ಡ್ರೈ ಆಗಬೇಕು. ಆವಾಗ ಕಾಳೆಲ್ಲ ಉಪ್ಪಿಡ್ದು ತುಂಬಾ ಟೇಸ್ಟಿಯಾಗಿ ಚೆನ್ನಾಗಾಗಿರುತ್ತೆ. ಈಗ ಇದಕ್ಕೆ ರುಬ್ಬಿರೋವಂಥ ಮಸಾಲೆನೆಲ್ಲ ಸೇರಿಸ್ಕೊಂಬಿಡೋಣ. ಈಗ ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಆದಷ್ಟು ಸ್ವಲ್ಪ ತೆಳುವಾಗೆ ಮಾಡಿಕೊಂಡ್ರೆ ಒಳ್ಳೆಯದು. ಹಿತಕವರೆ ಕಾಳು ಪಲ್ಯನ ತಣ್ಣಗಾಗ್ತಾ ಆಗ್ತಾ ಸ್ವಲ್ಪ ಗಟ್ಟಿಯಾಗೆ ಬಂದ್ಬಿಡುತ್ತೆ. ಹಾಗಾಗಿ ನಾನು ನೀರು ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಕನ್ಸಿಸ್ಟೆನ್ಸಿಯಲ್ಲೇ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇದು ಇನ್ನೂ ಒಂದು ಐದಾರು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೋಬೇಕು. ಅವರೆಕಾಳೆಲ್ಲ ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲೇ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತೆಳುವಾಗಿದ್ದರೂ ಏನೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿಯಾದಾಗ ಆಗ್ತಿರುತ್ತೆ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಜೋರಾಗಿ ಕುದಿಯೋಕ್ಕೆ ಶುರು ಆಗ್ತಿದ್ದಾಗೆ ಒಂದು ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಒಂದು ಐದಾರು ನಿಮಿಷಗಳ ಕಾಲ ಬಿಟ್ಬಿಟ್ರೆ ಚೆನ್ನಾಗಿ ಕಾಳೆಲ್ಲ ಬೆಂದು ಚೆನ್ನಾಗಾಗಿರುತ್ತೆ. ಈಗ ತೋರಿಸ್ತೀನಿ ನೋಡಿ, ಅವರೆಕಾಳು ಕೂಡ ಚೆನ್ನಾಗಿ ಬೆಂದಿದೆ. ಈಗ ನಾವಿದಕ್ಕೆ ಮೊಟ್ಟೆ ಸೇರಿಸ್ಕೊಳ್ಳೋಣ. ಮೊಟ್ಟೆ ಸೇರಿಸ್ಕೊಳ್ಬೇಕಾದ್ರೆ ಸ್ಟವ್ ಫ್ಲೇಮು ಯಾವಾಗಲೂ ಹೈ ಫ್ಲೇಮು ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳೋಕೆ ಹೋಗಬೇಡಿ, ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈಗ ಒಂದೊಂದಾಗಿ ಎಲ್ಲ ಮೊಟ್ಟೆಗಳನ್ನು ಸೇರಿಸ್ಕೊಂಬಿಡೋಣ. ಮೊಟ್ಟೆಗಳನ್ನು ಹಾಕಬೇಕಾದ್ರೆ ಆದಷ್ಟು ಸ್ವಲ್ಪ ಒಂದಕ್ಕೊಂದು ಗ್ಯಾಪ್ ಬಿಟ್ಬಿಟ್ಟು ಸೇರಿಸ್ಕೊಳ್ಳಿ. ಆವಾಗ ಮೊಟ್ಟೆ ನಿಮಗೆ ಯಾವ ರೀತಿ ಹಾಕಿರ್ತೀರ ಒಂದೊಂದು ಮೊಟ್ಟೆ ಅದೇ ರೀತಿಯಾಗಿ ಇರುತ್ತೆ. ಒಂದ್ರ ಮೇಲೆ ಒಂದು ಹಾಕ್ಕೊಂಡ್ಬಿಟ್ರಿ ಅಂತ ಹೇಳಿದ್ರೆ ಎಲ್ಲ ಕಲಸೋದಾಗ್ಬಿಡುತ್ತೆ ಮೊಟ್ಟೆ. ಆವಾಗ ಮೊಟ್ಟೆ <laughs> ಸಿಗೋದಿಲ್ಲ, ಎಲ್ಲ ಕಾಳು ಮೊಟ್ಟೆ ಎಲ್ಲ ಒಂದಕ್ಕೊಂದು ಬೆರ್ತೋದಾಗ್ಬಿಡುತ್ತೆ. ಈಗ ಎಲ್ಲ ಮೊಟ್ಟೆಗಳನ್ನು ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಸ್ಟವನ್ನು ಈಗ ಒಂದು ಮೀಡಿಯಮ್ ಲೋ ಫ್ಲೇಮ್ ಮಾಡ್ಕೊಳ್ಳಿ. ಸ್ವಲ್ಪ ಫ್ಲೇಮನ್ನು ಜಾಸ್ತಿ ಮಾಡಿ ಅಷ್ಟೇ, ಫುಲ್ ಹೈ ಫ್ಲೇಮ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಯಾವುದೇ ಸ್ಪೂನ್ ಆಗಲಿ ಸೌಟಾಗಲಿ ಏನೂ ಬಳಸೋಕ್ಕೆ ಹೋಗಬೇಡಿ. ಇದೇ ರೀತಿಯೇ ಒಂದು ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಐದರಿಂದ ಆರು ನಿಮಿಷಗಳ ಕಾಲ ಬೇಯಿಸ್ಕೊಂಬಿಡೋಣ.
ಈಗ ನೋಡಿ, ಮೊಟ್ಟೆ ಎಲ್ಲ ಸ್ವಲ್ಪ ಬೆಂದಿದೆ, ಒಂದು ಐದಾರು ನಿಮಿಷಗಳ ಕಾಲ ಆಗಿದೆ, ಚೆನ್ನಾಗಿ ಕುದೀತಾ ಇದೆ, ಮೀಡಿಯಮ್ ಫ್ಲೇಮಲ್ಲೇ ಇದೆ. ಈಗ ಒಂದು ಸರಿ ನಿಧಾನವಾಗಿ ತಿರುಗಿಸ್ಕೊಳ್ಳೋಣ. ಈಗ ಸ್ವಲ್ಪ ಮೊಟ್ಟೆ ಎಲ್ಲ ಬೆಂದಿರೋದ್ರಿಂದ ನಾವು ಈ ರೀತಿ ತಿರುಗಿಸ್ಕೊಂಡ್ರು ಯಾವುದು ಮೊಟ್ಟೆ ಎಲ್ಲ ಹಾಳಾಗೋದಿಲ್ಲ, ಏನೂ ಇಲ್ಲ. ಚೆನ್ನಾಗಿ ನಾವು ಯಾವ ರೀತಿ ಹಾಕಿರ್ತೀವಿ ಮೊಟ್ಟೆ ಅದೇ ರೀತಿಯೇ ಇರುತ್ತೆ. ಮೊಟ್ಟೆ ಒಂದಕ್ಕೊಂದು ಕಲಸೋಗಿರೋದಾಗಲಿ ಒಡೆದೋಗಿರೋದಾಗಲಿ ಈ ರೀತಿ ಎಲ್ಲ ಏನೂ ಆಗಲ್ಲ. ನಿಮಗೆ ಮೊಟ್ಟೆ ಎಲ್ಲಿ ಹಾಕಿರ್ತೀರಾ ಅಂತ ಗೊತ್ತಿರುತ್ತಲ್ವ, ಅಲ್ಲಿ ಸ್ವಲ್ಪ ಸೌಟು ಮಧ್ಯ ಮಧ್ಯದಲ್ಲಿ ಸೇರಿಸ್ಕೊಂಡು ಸ್ವಲ್ಪ ತಿರುಗಿಸ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ ಮೊಟ್ಟೆ ಯಾವ ರೀತಿಯಾಗಿದೆ ಅಂತ. ಇದೇ ರೀತಿಯಾಗಿ ಎಲ್ಲ ಮೊಟ್ಟೆಗಳು ಇರ್ತವೆ. ಜಾಸ್ತಿ ತಿರುಗಿಸ್ಕೊಂಬಿಟ್ರಿ ಅಂತ ಹೇಳಿದ್ರೆ ಎಲ್ಲ ಕಲಸೋದಂಗೆ ಆಗ್ಬಿಡುತ್ತೆ. ಈಗ ಇನ್ನೊಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಂಡ್ರೆ ಸೂಪರಾಗಿರೋ ಹಿತ್ಕವರೆ ಕಾಳು ಮೊಟ್ಟೆ ಸಾರು ರೆಡಿಯಾಗುತ್ತೆ. ಮೊಟ್ಟೆ ಸಾರು ಅಂತನಾರು ಹೇಳ್ಬೋದು, ಪಲ್ಯ ಅಂತನಾರು ಹೇಳ್ಬೋದು. ಈಗ ಸ್ಟವ್ ಫ್ಲೇಮ್ ಆಫ್ ಮಾಡ್ಕೋತೀನಿ. ನಾನು ಸ್ವಲ್ಪ ಬೇಗನೆ ಮಾಡಿರೋದ್ರಿಂದ ಸ್ವಲ್ಪ ತೆಳುವಾಗೆ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾನು ರೊಟ್ಟಿ ಮಾಡೋ ಅಷ್ಟೊತ್ತಿಗೆ ಸ್ವಲ್ಪ ಗಟ್ಟಿಯಾದಾಗ ಆಗ್ಬಿಡುತ್ತೆ ಪಲ್ಯ ಅಂತ ಹೇಳ್ಬಿಟ್ಟು ಸ್ವಲ್ಪ ತೆಳುವಾಗೆ ಮಾಡಿಟ್ಕೊಂಡಿದ್ದೀನಿ. ಈಗ ರೆಡಿ ಆಯಿತು ಇದೆಲ್ಲ. ಹಿತ್ಕವರೆ ಕಾಳು ಮೊಟ್ಟೆ ಪಲ್ಯ ಎಲ್ಲ ರೆಡಿ ಆಯಿತು. ಮನೆಯವರು ಆಫೀಸಿಂದ ಬರ್ತಾ ತರಕಾರಿ ತೊಗೊಂಬಂದಿದ್ರು. ಮೌನ ಎಲ್ಲ ತರಕಾರಿ ಎಲ್ಲ ತೆಗ್ದಿಡ್ತಾ ಇದ್ದಾಳೆ. ತರಕಾರಿ ಎಲ್ಲ ಬೇರೆ ಬೇರೆ ಮಾಡಿ ಕಾಳು ಯಾವ್ದಾದ್ರು ಸುಲಿಯೋದಿತ್ತು ಅಂತ ಹೇಳಿದರೆ ಕಾಳುಗಳೆಲ್ಲ ಸುಲಿದಿಟ್ಕೊಂಬಿಡೋಣ. ಸೊಪ್ಪು ಹೇಗೋ ಮಾರನೇ ದಿನ ಒಂಚೂರು ಫ್ರೀಯಾಗಿರ್ತೀವಲ್ವ ಮಧ್ಯಾಹ್ನ ಟೈಮು, ಅವಾಗ ಸೊಪ್ಪು ಬಿಡಿಸ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸೊಪ್ಪೆಲ್ಲ ಸೈಡಿಗೆ ತೆಗೆದಿಟ್ಟು ಬಾಕಿ ತರಕಾರಿ ಎಲ್ಲ ತೆಗ್ದಿಡ್ತಾ ಇದ್ದಾಳೆ. ಬಟಾಣಿ ಕಾಳು ತೊಗೊಂಬಂದಿದ್ದಾರೆ, ಬಟಾಣಿ ಕಾಳೆಲ್ಲ ಬಿಡಿಸಿರಬೇಕು. ಮೊನ್ನೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಪೀಸ್ ಪಲಾವ್ ಮಾಡೋದು ಹೇಗೆ ಅಂತ ತೋರಿಸಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ತೋರಿಸ್ತೀನಿ. ಬಟಾಣಿ ಕಾಳು ಇರೋದ್ರಿಂದ ನೆಕ್ಸ್ಟ್ ಡೇಯಲ್ಲಿ ಯಾವಾಗಾರು ಮಾಡಿದಾಗ ನಿಮ್ಮ ಜೊತೆ ಆ ರೆಸಿಪಿನ ಶೇರ್ ಮಾಡ್ಕೋತೀನಿ, ಪೀಸ್ ಪಲಾವ್ ರೆಸಿಪಿನ. ತರಕಾರಿ ಎಲ್ಲ ತೆಗ್ದಿಟ್ಟು ಎಲ್ಲ ಆಯಿತು. ರೊಟ್ಟಿಗೆ ಈಗ ನೀರು ಇಟ್ಕೊಂಡಿದ್ದೀನಿ, ನೀರು ಕುದೀತಾ ಇದೆ. ಮಕ್ಕಳಿಬ್ಬರು ಟಿ ವಿ ನೋಡ್ತಾ ಕೂತ್ಕೊಂಡಿದ್ದಾರೆ. ಮೌನ ಮಾನ್ಯ ಇಬ್ಬರು. ಕಬಡ್ಡಿ ಬರ್ತಾಯಿದೆ, ಕಬಡ್ಡಿ ಮ್ಯಾಚ್ ನೋಡ್ತಾ ಕೂತ್ಕೊಂಡಿದ್ದಾರೆ ಇಬ್ಬರು. ಹಿತ್ಕವರೆ ಕಾಳು ಪಲ್ಯದ ಜೊತೆ ರೊಟ್ಟಿ ಸೂಪರ್ ಕಾಂಬಿನೇಷನ್ನು. ಹಾಗಾಗಿ ಇವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇಷ್ಟೊತ್ತವರೆಗೂ ವೀಡಿಯೋ ವಾಚ್ ಮಾಡಿದ್ದಕ್ಕೆ thank you.